Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹುಲಿಗೆಮ್ಮ ದೇವಿ ದೇವಸ್ಥಾನದಲ್ಲಿ ಹುಂಡಿ ಎಣಿಕೆ ಮಾಡಲಾಗಿದೆ. ಕೊಪ್ಪಳದ ಹುಲಿಗೆಯ ಶ್ರೀ ಹುಲಿಗೆಮ್ಮ ದೇವಸ್ಥಾನ ಶಕ್ತಿ ದೇವತೆ ಹುಲಿಗೆಮ್ಮ ದೇವಿಗೆ ಅಪಾರ ಆಭರಣಗಳು ಲಭ್ಯವಾಗಿದೆ. ನಲವತ್ನಾಲ್ಕು ದಿನದಲ್ಲಿ ಒಟ್ಟು ಒಂದು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ ಕಾಣಿಕೆ ಸಿಕ್ಕಿರುವಂಥದ್ದು. ತೊಂಬತ್ತು ಗ್ರಾಂ ಬಂಗಾರ, ನಾಲ್ಕು ಪಾಯಿಂಟ್ ಎಪ್ಪತ್ತು ಕೆಜಿ ಬೆಳ್ಳಿಯ ಆಭರಣಗಳು ಸಿಕ್ಕಿವೆ. ಹುಂಡಿ ಎಣಿಕೆ ವೇಳೆ ಒಂದು ಪಾಯಿಂಟ್ ಎಂಟು ಕೋಟಿ ನಗದು ಸಂಗ್ರಹವಾಗಿದೆ. ಸೊ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಏನು ಹುಂಡಿಗೆ ಹಣವನ್ನ ಹಾಕಲಾಗುತ್ತೆ, ಆ ಹಣವನ್ನ ಎಣಿಕೆಯನ್ನ ಮಾಡಲಾಗಿದೆ. ಅಂತಹ ಸಂದರ್ಭದಲ್ಲಿ ಒಂದು ಪಾಯಿಂಟ್ ಎಂಟು ಕೋಟಿ ಅಂದ್ರೆ ಒಂದು ಕೋಟಿ ಎಂಟು ಲಕ್ಷ ಹಣ ಪತ್ತೆಯಾಗಿದೆ. ಕಳೆದ ನವೆಂಬರ್ ಇಪ್ಪತ್ನಾಲ್ಕರಂದು ಎಣಿಕೆ ಮಾಡಿದಾಗ ಎಂಬತ್ತೇಳು ಪಾಯಿಂಟ್ ಇಪ್ಪತ್ತಾರು ಲಕ್ಷ ಅಂದ್ರೆ ಎಂಬತ್ತೇಳು ಲಕ್ಷ ಇಪ್ಪತ್ತಾರು ಸಾವಿರ ಹಣ ಸಂಗ್ರಹವಾಗಿತ್ತು. ಹುಲಿಗೆಮ್ಮ ದೇವಸ್ಥಾನದಲ್ಲಿ ಬಿಗಿ ಕಣ್ಗಾವಲಿನಲ್ಲಿ ಹುಂಡಿ ಎಣಿಕೆಯನ್ನ ಮಾಡಲಾಗಿದೆ. ಸಾಕಷ್ಟು ಭಕ್ತಾದಿಗಳು ಕೂಡ ಅಲ್ಲಿ ಆಗಮಿಸ್ತಾ ಇರ್ತಾರೆ. ಲಕ್ಷಾದಿ ಲಕ್ಷ ಲಕ್ಷ ಜನರು ಅಲ್ಲಿಗೆ ಆಗಮಿಸಿ ಹುಲಿಗೆಮ್ಮನ ದರ್ಶನವನ್ನ ಪಡಿತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಸಾಕಷ್ಟು ಹಣವನ್ನ ಹುಂಡಿಗೆ ಹಾಕಿರ್ತಾರೆ. ಇದೀಗ ಹುಂಡಿ ಎಣಿಕೆ ಮಾಡಿರೋದ್ರಿಂದ ಒಂದು ಕೋಟಿಗೂ ಹೆಚ್ಚು ಹಣ ಸಿಕ್ಕಿದೆ.